ನಮಸ್ಕಾರ. ನನ್ನ ಮಗನಿಗೆ ಡಿಸಪಾಯಿಂಟ್ಮೆಂಟ್ ಅಥವಾ ನಿರಾಶೆನ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಕಲಿಸೋಕ್ ಹೋಗಿ ನಾನೇ ಎಡವಟ್ಟು ಮಾಡ್ಕೊಳ್ತಿದ್ದೆ ಅಂದ್ರೆ ನೀವು ನಂಬ್ತಿಲ್ಲ. Spoiler ಅಲರ್ಟ್, ಆ ದಿನ ನಾನೇ ಸೋತ್ ಹೋಗಿದ್ರೆ ಕಥೆನೇ ಬೇರೆ ಆಗ್ತಿತ್ತು. ಸೀನ್ ಕಟ್ ಮಾಡಿದ್ರೆ ಪಾರ್ಕ್. ನನ್ ಮಗನಿಗೆ ಪ್ರಪಂಚದಲ್ಲಿ ಜೋಕಾಲಿ ಅಂದ್ರೆ ಪ್ರಾಣ. ಆದ್ರೆ ಅಲ್ಲಿ ನೋಡಿದ್ರೆ ಎಲ್ಲಾ ಜೋಕಾಲಿಗಳು ಫುಲ್, ಒಂದಂದ್ರೆ ಒಂದು ಖಾಲಿ ಇಲ್ಲ. ಅಲ್ಲಿ ಕೂತಿರೋ ಮಕ್ಕಳ್ ನೋಡ್ಬೇಕಿತ್ತಲ್ಲ, ನಾರ್ಮಲ್ ಮಕ್ಳ ತರ ಅಲ್ಲ, ಒಲಿಂಪಿಕ್ಸ್ಗೆ ಪ್ರಾಕ್ಟೀಸ್ ಮಾಡ್ತಿರೋ ಅಥ್ಲೀಟ್ಸ್ ತರ ಜೋರಾಗಿ ತೂಗ್ತಿದ್ರು. ಸೋಲಾರ್ ಪವರ್ ಜನರೇಟ್ ಮಾಡೋ ರೇಂಜ್ಗೆ ಅವರ ಸ್ಪೀಡ್ ಇತ್ತು. ನನ್ ಮಗ ಅಲ್ಲೇ ಫ್ರೀಸ್ ಆದ. ಅವನ ಮುಖ ಬಾಡಿದ ಹೂವಿನ ತರ ಆಯ್ತು. ಆಮೇಲೆ ಬಂತು ನೋಡಿ ಆ ದೀರ್ಘವಾದ ಉಸಿರು. ನಿಮಗ್ ಗೊತ್ತಲ್ಲ ಆ ಉಸಿರು, ಅಮ್ಮ ಅಪ್ಪ ರೆಡಿಯಾಗಿರಿ, ಸುನಾಮಿ ಬರ್ತಾ ಇದೆ ಅನ್ನೋ ರೇಂಜ್ನ ಡೀಪ್ ಬ್ರೆತ್ ಅದು. ತಕ್ಷಣ ನನ್ ತಲೆ ಒಂದು ಗೇಮ್ ಶೋ ತರ ಕೆಲಸ ಮಾಡೋಕ್ ಶುರು ಮಾಡ್ತು. ಆಪ್ಷನ್ ಎ ಸ್ನ್ಯಾಕ್ಸ್ ಕೊಡು, ಆಪ್ಷನ್ ಬಿ ಜಾರಬಂಡೆ ಕಡೆ ನೂಕು, ಆಪ್ಷನ್ ಸಿ ಲಂಚ ಕೊಡು. ಹೌದು, ಬೆಳಬೆಳಿಗ್ಗೆ 10 ಗಂಟೆಗೆ ಐಸ್ ಕ್ರೀಮ್ ಕೊಡ್ಸೋಕು ನಾನ್ ರೆಡಿ ಇದ್ದೆ. ಪ್ಲೀಸ್ ನನ್ನ ಜಡ್ಜ್ ಮಾಡ್ಬೇಡಿ. ಆದ್ರೆ ಆಗ ನನಗೆ ಒಂದು ಬುದ್ಧಿವಂತಿಕೆಯ ಮಾತು ನೆನ್ಪಾಯ್ತು. ಪ್ರತಿ ಸಾರಿ ಮಗುವಿಗೆ ನಿರಾಶೆ ಆದಾಗ ಗ್ಯಾಸ್ ಲೀಕ್ ಆದ್ರೆ ಸರಿ ಮಾಡೋ ತರ ನಾನ್ ತಕ್ಷಣ ಸರಿ ಮಾಡಿದ್ರೆ ಅವನು ಲೈಫಲ್ಲಿ ಸೋಲನ್ನ ಎದುರಿಸೋದಾದ್ರೂ ಯಾವಾಗ? ಸೊ ನಾನು ಅವನ ಲೆವೆಲ್ಗೆ ಬಗ್ಗಿ ಕೂತ್ಕೊಂಡು ಇಷ್ಟೇ ಹೇಳಿದೆ, ನಿನಗೆ ಬೇಜಾರಾಗ್ತಿದೆ ಅಲ್ವಾ? ಅಷ್ಟ್ ಹೇಳಿ ಬಾಯಿ ಮುಚ್ಕೊಂಡೆ. ನಿಜ ಹೇಳ್ತೀನಿ ಕೇಳಿ, ಆ ಕ್ಷಣ ಸುಮ್ನಿರೋದಿದ್ಯಲ್ಲ, ಅದೇ ಪ್ರಪಂಚದ ಅತಿ ಕಷ್ಟದ ಕೆಲ್ಸ. ಅವನು ಮೂಗೆಳೆದ, ಜೋಕಾಲಿ ಕಡೆ ನೋಡ್ದ, ನನ್ನ ನೋಡ್ದ, ಮತ್ತೆ ಜೋಕಾಲಿ ಕಡೆ ನೋಡ್ದ, ನೆಲದ ಕಡೆ ನೋಡ್ದ. ಏನೋ ನೆಲ ಅವನ್ಗೆ ಐಡಿಯಾ ಕೊಡುತ್ತೆ ಅನ್ನೋ ತರ. ನನಗೆ ಫಸ್ಟ್ ಆಟ ಆಡ್ಬೇಕಿತ್ತು ಅಂದ. ನಾನ್ ಮನಸ್ನಲ್ಲೇ ಅಂದ್ಕೊಂಡೆ, ಅಬ್ಬಾ ದೊಡ್ಡ ಫೀಲಿಂಗ್ಸ್ ಗುರು. ಆದ್ರೆ ನಾನು ಕೂಲಾಗಿ ಹೇಳಿದೆ, ಹೌದು ಕಂದ, ಕಷ್ಟ ಆಗುತ್ತೆ, ಸರಿ ಈಗೇನ್ ಮಾಡೋಣ ಅನ್ಸುತ್ತೆ. ಅವನು ನಿಜವಾಗ್ಲೂ ಯೋಚನೆ ಮಾಡೋಕ್ ಶುರು ಮಾಡ್ದ. ವಿಂಡೋಸ್ 98 ಕಂಪ್ಯೂಟರ್ ಲೋಡಿಂಗ್ ಆಗೋ ತರ ಅವನ ಪುಟ್ಟ ಮೆದುಳು ಪ್ರೋಸೆಸ್ ಆಗ್ತಿತ್ತು. ಕಿವಿಯಿಂದ ಹೊಗೆ ಬರೋದೇ ಬಾಕಿ ಇತ್ತು. ಫೈನಲಿ ಅವನು ಹೇಳಿದ, ನಾವು ವೇಟ್ ಮಾಡೋಣ. ಅಷ್ಟ್ ಹೇಳಿ ಹಳೆಯ ಕನ್ನಡ ಸಿನಿಮಾ ಹೀರೋಯಿನ್ ತರ ಡ್ರಮ್ಯಾಟಿಕ್ ಆಗಿ ನನ್ ಮಡಿಲ್ ಮೇಲೆ ಒರ್ಗಿದ. 2 ನಿಮಿಷ, ಬೂಮ್, ಒಂದು ಜೋಕಾಲಿ ಖಾಲಿಯಾಯ್ತು. ರಾಕೆಟ್ ಬಿಟ್ಟಂಗೆ ಓಡಿ ಹೋದ ನೋಡಿ. ಮುಖದಲ್ಲಿ ಫುಲ್ ಖುಷಿ, ಕಣ್ಣೀರು ಮಾಯ. ನನಗೆ ಆದ ಶಾಕ್ ಅಷ್ಟಿಷ್ಟಲ್ಲ, ಆದ್ರೆ ಹೆಮ್ಮೆ ಆಕಾಶದಷ್ಟು. ಆಗ ನನಗೆ ಅರ್ಥ ಆಯಿತು, ಜೋಕಾಲಿ ಸಿಕ್ಕಿದ್ದು ಅಲ್ಲಿ ಗೆಲುವಲ್ಲ. ನಿಜವಾದ ಗೆಲುವು ಏನಂದ್ರೆ ಅವನು ಆ ನಿರಾಶೆ ಅಥವಾ ಡಿಸಪಾಯಿಂಟ್ಮೆಂಟ್ನ ಹ್ಯಾಂಡಲ್ ಮಾಡಿದ್ನಲ್ಲ ಅದು. ಯಾಕಂದ್ರೆ ನಾನು ಬೆಂಕಿ ಬಿದ್ದಾಗ ಫೈರ್ ಇಂಜಿನ್ ತರ ಓಡಿ ಹೋಗಿ ಅದನ್ನ ನಂದಿಸೋಕ್ ಹೋಗ್ಲಿಲ್ಲ. ಸೊ ಅಸಲಿ ಟ್ರಿಕ್ ಇಷ್ಟೇ ಸಿಂಪಲ್. ಮಕ್ಕಳಿಗೆ ಆ ಫೀಲಿಂಗ್ ಅನುಭವಿಸೋಕೆ ಬಿಡಿ, ಅದಕ್ಕೆ ಹೆಸರಿಡಿ, ಜೊತೆಗೆ ಕೂತ್ಕೊಳ್ಳಿ. ಆಮೇಲೆ ಈ ಪ್ರಶ್ನೆ ಕೇಳಿ, ಈಗ ನಾವೇನ್ ಮಾಡೋಣ? ಈ ಪ್ರಶ್ನೆ ಪೇರೆಂಟಿಂಗ್ನ ಒಂದು ಚೀಟ್ ಕೋಡ್ ಇದ್ದ ಹಾಗೆ, ಮಕ್ಕಳ ಕೈಗೆ ಇಮೋಷನಲ್ ವೈಫೈ ಪಾಸ್ವರ್ಡ್ ಕೊಟ್ಟ ಹಾಗೆ. ಈ ವಿಡಿಯೋ ನೋಡಿ ನಿಮ್ಗೆ ನಗು ಬಂದಿದ್ರೆ ಅಥವಾ ಪೇರೆಂಟಿಂಗ್ ಬಗ್ಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದ್ರೆ ಇಲ್ಲೇ ಇರಿ, ಇನ್ನೂ ಮಜವಾದ ವಿಷಯಗಳು ಬರ್ತಾ ಇರುತ್ತೆ.